ಶಿವನ್ ಭಕ್ತರಿರ್ತಾನೆ. ಆ ಶಿವನ ಭಕ್ತ ತುಂಬಾ ಪ್ರೀತಿಯಿಂದ ದೇವರ ಸೇವೆ ಮಾಡಿಕೊಂಡು ತಪಸ್ ಮಾಡ್ತಿರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿಬಿಟ್ಟು ಶಿವ ಪ್ರತ್ಯಕ್ಷ ಆಗ್ತಾನೆ. ನನಗೆ ಅತ್ಯಮೂಲ್ಯವಾದ ವಸ್ತು ಜೀವನದಲ್ಲಿ ಬೇಕು, ಆಸ್ತಿ ಬೇಕು, ಸಂಪತ್ತು ಬೇಕು, ಹೀಗೆ ಕೇಳ್ತಿರ್ತಾನೆ. ಅವಾಗ ಪ್ರತ್ಯಕ್ಷ ಆದಾಗ ರಾತ್ರಿ ಹೇಳ್ತಾರೆ, ಅವನಿಗೇನ್ ಬೇಕು? ಚಿಂತಾಮಣಿ ಬೇಕು. ನಿನಗೆ ಎಲ್ಲಾ ಇಚ್ಛೆಯನ್ನು ಪೂರ್ತಿ ಮಾಡುವಂಥದ್ದು ಅದು ಚಿಂತಾಮಣಿ ಇದೆ. ಚಿಂತಾಮಣಿ ಅಂದ್ರೆ ಸ್ಪರ್ಶಮಣಿ. ಆ ಮಣಿಯನ್ನ ಯಾವುದಕ್ಕಾದ್ರೂ ನೀವು ಸ್ಪರ್ಶ ಮಾಡಿದ್ರೆ ಸಾಕು, ಯಾವ್ದು ಕಬ್ಬಣಾಗ್ಲಿ ಯಾವುದೇ ವಸ್ತುವಿಗೆ ಸ್ಪರ್ಶ ಮಾಡಿದ್ರೆ ಅದೆಲ್ಲ ವಜ್ರ ವೈಡೂರ್ಯ ಆಗಿ ಬಂಗಾರ ಆಗಿ ಕನ್ವರ್ಟ್ ಆಗತ್ತೆ. ಅಂತ ಶಕ್ತಿ ಅದರಲ್ಲಿ ಇರುತ್ತೆ. ಅದು ಎಲ್ಲಿದೆ ಅಂತ ಕೇಳ್ತಾನೆ ಆ ಶಿವನ ಭಕ್ತ. ಅವಾಗ ಶಿವ ಹೇಳ್ತಾನೆ, ನೀನು ಸೀದಾ ವೃಂದಾವನಕ್ಕೆ ಹೋಗು. ಆ ವೃಂದಾವನದಲ್ಲಿ ಯಮುನಾ ನದಿ ಇದೆ. ಯಮುನಾ ನದಿಯ ತಡದಲ್ಲಿ ಒಬ್ಬ ಸಾಧು ಗುಡಿಸ್ಲಾಕೊಂಡು ಕುತ್ಕೊಂಡಿದ್ದಾನೆ. ಅವನ ಹೆಸರು ಸನಾತನ ಗೋಸ್ವಾಮಿ ಅಂತ. ಅವನ ಹತ್ರ ಹೋದ್ರೆ ನಿಮಗೆ ಇದು ದೊರಕತ್ತೆ ಅಂತ. ಆಯ್ತು ಅಂತ ಬೆಳಿಗ್ಗೆ ಎದ್ದ ತಕ್ಷಣ ಓಡ್ಕೊಂಡು ಆ ವ್ಯಕ್ತಿ ವೃಂದಾವನಕ್ಕೆ ಹೋಗ್ತಾನೆ. ಸನಾತನ ಗೋಸ್ವಾಮಿಯಲ್ಲಿ ಹೋಗ್ತಾನೆ. ಸನಾತನ ಗೋಸ್ವಾಮಿ ಕೇಳ್ತಾರೆ, ಏನದು? ಸನಾತನ ಗೋಸ್ವಾಮಿ ಏನಂತ ಕೇಳ್ತಾರೆ, ಆ ಚಿಂತಾಮಣಿ ಎಲ್ಲಿದೆ ಕೇಳಿದಾಗ ಸನಾತನ ಗೋಸ್ವಾಮಿ ಹೇಳ್ತಾರೆ, ಅಲ್ಲಿ ಏನಿದೆ, ಅಲ್ಲಿ ಪಕ್ಕದ ಒಂದು ಕಸ ಡಬ್ಬಿದೆ, ಆ ಕಸ ಡಬ್ಬಿಯಲ್ಲಿ ಬಿದ್ದಿದೆ, ಎತ್ಕೊಂಡು ಹೋಗುವಂತ. ಅವನು ಓಡಿ ಓಡಿ ಆ ಕಸ ಡಬ್ಬಿ ಹತ್ರ ಹೋಗ್ತಾನೆ. ಅದರಲ್ಲಿ ಅದು ಚಿಂತಾಮಣಿ ಸಿಗತ್ತೆ, ಸ್ಪರ್ಶಮಣಿ. ಅದನ್ನ ತಗೊಂಡದು ಸರಿ ಇದೆಯಾ ಇಲ್ಲ ಅಂತ ಟಚ್ ಮಾಡಿ ನೋಡ್ತಾನೆ. ಅವನು ಯಾವ ಯಾವ್ದಕ್ಕೆ ಟಚ್ ಸ್ಪರ್ಶ ಮಾಡ್ತಾನೆ, ಅದೆಲ್ಲ ಬಂಗಾರ ವಜ್ರ ಆಗಿ ಕನ್ವರ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಅವನು ಖುಷಿ ಆಗತ್ತೆ. ಅದೇನೇನ್ ಟಚ್ ಮಾಡ್ತಾನೆ ಎಲ್ಲ ಇಷ್ಟೊಂದು ಬೆಲೆ ಬಾಳುವ ವಸ್ತುಗಳಾಗಿ ಪರಿವರ್ತನೆ ಆದಾಗ ತುಂಬಾ ಖುಷಿ ಆಗತ್ತೆ. ಖುಷಿಯಾಗಿ ಬಿಟ್ಟು ಅವಾಗ ಅವನು ಕೇಳ್ತಾನೆ, ಅಲ್ಲ ಈ ಸಾಧು ಗುಡಿಸಲಲ್ಲಿ ಕುತ್ಕೊಂಡಿದೆ, ಇವನ್ ಹತ್ರ ಇಂಥ ಒಂದು ಬೆಲೆ ಬಾಳೋ ವಸ್ತು ಇಟ್ಟುಕೊಂಡು ಇವನು ಗುಡಿಸಲಲ್ಲಿ ಯಾಕೆ ಕುತ್ಕೊಂಡ? ಆ ನಂತರ ಒಂದು ಕ್ವಶನ್ ಬರುತ್ತೆ ಆ ವ್ಯಕ್ತಿ, ಯಾಕೆ ಇಷ್ಟೆಲ್ಲಾ ಸಂಪತ್ತಿದ್ಕೊಂಡು ಗುಡಿಸಲಲ್ಲಿ, ಈ ಬಿಸಿಲಲ್ಲಿ ಗುಡಿಸಲಲ್ಲಿ ನದಿ ದಂಡೆ ಮೇಲೆ ಜಂಗಲಲ್ಲಿ ಕುತ್ಕೊಂಡಿದ್ದಾನೆ, ಏನ್ ಕಾರಣ ಇರ್ಬೇಕು, ಇದು ಇದ್ರೂ ಕೂಡ ಹಂಗೆ ಹಾಕಿದ್ದಾನೆ ಅಂತ ಅನ್ಕೊಂಡು ಅವ್ರೇನ್ ಮಾಡ್ತಾರೆ, ಆ ಸಾಧುನ ಹತ್ರ ಹೋಗಿ ವಾಪಸ್ ಕೇಳ್ತಾರೆ, ಯಾಕೆ ನೀವು ಈಗ ಕುತ್ಕೊಂಡಿದ್ದೀರ, ಅದು ಕೂಡ ಕಸದ ಡಬ್ಬೆಯಲ್ಲಿ ಬಿಸಾಕ್ ಕುತ್ಕೊಂಡಿದ್ದೀರಾ, ನಾನು ಅಲ್ಲಿಂದ ತಪಸ್ ಮಾಡಿ ಓಡೋಣ ನಿನ್ನ ಹತ್ರ ನಿಮ್ಮ ಹತ್ರ ಬಂದಿದ್ದೇನೆ. ಅವಾಗ ಸಾಧು ಹೇಳ್ತಾರೆ, ಸನಾತನ ಗೋಸ್ವಾಮಿ ಹೇಳ್ತಾರೆ, ಯಾಕಂದ್ರೆ ಆ ಚಿಂತಾಮಣಿ ಏನಿದೆಯಲ್ವಾ ಅದಕ್ಕಿಂತ ಬೆಲೆ ಬಾಳುವ ವಸ್ತು ನನ್ನ ಹತ್ರ ಇದೆ.
ಅರೆ, ಅದಕ್ಕಿಂತ ಬೆಲೆ ಬಾಳೋ ವಸ್ತು ನಿಮ್ಮ ಹತ್ರ ಇದೆ, ಅದೇನಾಗಿರ್ಬೋದು, ನಂಗೂ ಸ್ವಲ್ಪ ತೋರಿಸಿ ಅಂತ ಹೇಳ್ತಾರೆ. ಅದನ್ನ ನಿನಗೆ ಕೊಡಬೇಕಂತ ಆದ್ರೆ ನಿನ್ನ ಕೈಯಲ್ಲಿ ಆಲ್ರೆಡಿ ಏನ್ ಸಿಕ್ಕಿದೆಯಲ್ಲ ಚಿಂತಾಮಣಿ, ಅದನ್ನ ನದಿಯಲ್ಲಿ ಬಿಸಾಕಿ ಬರಬೇಕು, ಯಮುನಾ ನದಿಯಲ್ಲಿ. ಅದನ್ನು ಬಿಸಾಕಿ ಬಂದ್ರೆ ನಾನು ಇದನ್ನ ನಿಂಗೆ ಕೊಡ್ತೀನಿ. ಅವಾಗ ಏನ್ ಹೇಳ್ತಾರೆ, ಸಾಧುನ ಮೇಲೆ ವಿಶ್ವಾಸ ಇರ್ತಾರೆ, ಆಲ್ರೆಡಿ ಚಿಂತಾಮಣಿಯನ್ನ ಹೇಳಿದಾನೆ ಇಲ್ಲಿ ಇದ್ಯಾರ ಅಂತ ಹೇಳಿ. ಸಾಧು ಚೀಟ್ ಮಾಡೋದಿಲ್ಲ, ಇದು ಒಂದ್ಸರಿ ಒಂದು ಕ್ವಶನ್ ಬರುತ್ತೆ ಅವನಿಗೆ, ಇದನ್ನೇನಾದ್ರೂ ಬಿಸಿ ಇಷ್ಟು ಕಷ್ಟಪಟ್ಟು ಸಿಕ್ಕಿರೋದನ್ನ ಇದನ್ನೂ ಕೂಡ ಕಳ್ಕೊಂಡೆ ಅಂದ್ರೆ ಮತ್ತೆ ಮುಂದಿನ ಜೀವನದಲ್ಲಿ ಹೇಗೆ ಅಂತ. ಆದ್ರೂ ವಿಶ್ವಾಸ ಇಟ್ಟು ಆ ಚಿಂತಾಮಣಿಯನ್ನ ತೆಗೆದು ನೀರಲ್ಲಿ ಬಿಸಾಕಿ ಬಂದು ಕೇಳ್ತಾನೆ, ಏನದು ಅಂತ. ಅವಾಗ ಸನಾತನ್ ಗೋಸ್ವಾಮಿ ಹೇಳ್ತಾರೆ, ತಮ್ಮ ಬ್ಯಾಗ್ ಇರುತ್ತೆ ಕೈಯಲ್ಲಿ, ಆ ಬ್ಯಾಗಿಂದ ಒಂದು ಹೊರಗೆ ತೆಗಿತಾರೆ, ಅದು ಮಣಿ. ಏನದು? ಜಪಮಾಲೆ, ಜಪಮಣಿ, ಜಪ ಮಾಡುವಂಥದ್ದು. ಆ ಮಣಿ ತೋರಿಸ್ತಾರೆ. ಇದೇ ಈ ಮಣಿ ಇದೆ ಅಲ್ವಾ, ಈ ಮಣಿ ಆ ಚಿಂತಾಮಣಿಗಿಂತ ಆ ಚಿಂತಾಮಣಿ ನಿನಗೆ ಸಿಕ್ಕಿತ್ತಲ್ವಾ, ಅದರ ಜೊತೆಗೆ ಇದನ್ನ ಕಂಪೇರ್, ತುಲನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೇಳು? ಇದು ಏನ್ ಮಾಡುತ್ತೆ ಅಂದ್ರೆ, ಇದು ಒಂದು ಚಿಂತಾಮಣಿ ಕೈಯಲ್ಲಿ ಹಿಡ್ಕೊಂಡಿದೆ ಇದೆಯಲ್ವಾ, ಹರಿನಾಮ ಮಾಡುವಂತ ಇದು ಜಪಮಾನೆ ಮಣಿ ಇದೆಯಲ್ಲ, ಇದು ನಿನಗೆ ಆ ಚಿಂತಾಮಣಿ ಏನ್ ಕೊಡ್ತಿತ್ತು ಅದಕ್ಕಿಂತ ಹೆಚ್ಚು ಇದು ಧನ ಸಂಪತ್ತನ್ನ ಕೊಡುತ್ತೆ. ಅದು ಹೇಗೆ ಸಾಧ್ಯ ಇದೆ ಕೇಳ್ತಾರೆ. ಆ ಚಿಂತಾಮಣಿ ಸಿಕ್ಕಿದ್ದು ನಿನಗೆ ಭೌತಿಕ ಸಂಪತ್ತನ್ನ ಕೊಡುತ್ತೆ, ಭೌತಿಕ ಜಗತ್ತಿನಲ್ಲಿ ಸಂಪತ್ತು. ಮತ್ತ ಆ ಸಂಪತ್ತು ಏನು ಹೇಳಿ ಅಂತ ಹೇಳಿದ್ರೆ ಅದು ಅಶಾಶ್ವತವಾಗಿರುವಂಥದ್ದು. ಯಾವುದು ಶಾಶ್ವತ ಇದೆಯಾ? ನಮ್ಮ ಸುತ್ತಮುತ್ತ ಇರುವಂಥದ್ದು ಯಾವುದೇ ಸಂಪತ್ತು ಶಾಶ್ವತವಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಅದು ಭೌತಿಕ ಸಂಪತ್ತು ಕೊಡುತ್ತೆ, ಅದು ಕೂಡ ಟೆಂಪರವರಿ, ಶಾಶ್ವತವಾದಂಥದ್ದಲ್ಲ. ಆದ್ರೆ ಈ ಮನಿ ಏನಿದೆ ಕೈಯಲ್ಲಿ, ಈ ಮನಿ ಏನ್ ಮಾಡತ್ತಂದ್ರೆ ಭೌತಿಕದಲ್ಲಿ ಇದ್ದಾಗ ನಮಗೇನು ಸಂಕಟ ಇದಾವಲ್ಲ ಅದನ್ನೆಲ್ಲ ಹರಿದ ಹಾಕತ್ತೆ. ಮತ್ತೆ ನಮಗ ಅವಶ್ಯಕತೆ ಕರೆಯೋದು ಅಂತ ಅದು ಕೊಡುತ್ತೆ, ಭೌತಿಕ ಸಂಪತ್ತನ್ನು ಕೊಡುತ್ತೆ. ಅದರ ಜೊತೆ ಜೊತೆಗೆ ಶಾಶ್ವತವಾಗಿರುವಂಥದ್ದು ನೀನ್ ಇಲ್ಲಿಂದ ಹೊರಟಿ ಅಂತ ಹೇಳಿದ ಅದ್ರ ಮೇಲೆ ನೀ ಶಾಶ್ವತವಾಗಿ ನಿನ್ ಜೀವನದಲ್ಲಿ ಇನ್ನೊಂದ್ಸರಿ ಯಾವಾಗ ಬಡತನನೇ ಬರಬಾರ್ದು, ಅಂತಹ ಧಾಮವನ್ನ ನಿನಗೆ ಕೊಡುತ್ತೆ. ಅದು ವೈಕುಂಠ ಧಾಮ. ವೈಕುಂಠ ಅಂದ್ರೆ ಏನು? ಅಲ್ಲಿ ಯಾವ ಕುಂಟಗಳು ಇಲ್ಲ. ಕುಂಟ ಅಂದ್ರೇನು? ಯಾವ ಸಮಸ್ಯೆಗಳೇ ಇಲ್ಲ. ಅಂತ ಧಾಮವನ್ನ, ಅಂತ ಜಾಗವನ್ನ ಶಾಶ್ವತವಾಗಿ ನಿನ್ನ ಜೀವನದಲ್ಲಿ ಕೊಡುತ್ತೆ. ಅದು ಇದರಲ್ಲಿದೆ, ಆ ಮನೆಯಲ್ಲಿಲ್ಲ. ಒಂದ್ ವೇಳೆ ಆ ಮನೆಯನ್ನ ನಾನು ಹತ್ರ ಇಟ್ಕೊಂಡಿದ್ನಂತ ತಿಳ್ಕೊಂಡಿದ್ರೆ, ಈಗ ಚಿಂತಾಮಣಿ ಯಾರ ಹತ್ರ ಇದೆ ಅಂತ ಗೊತ್ತಾದ್ರೆ ಏನ್ ಮಾಡ್ತಾರೆ? ನಾಲ್ಕು ಜನಕ್ಕೆ ಗೊತ್ತಾದ್ರೆ ಏನ್ ಮಾಡ್ತಾರೆ ಹೇಳಿ?
ಏನಾದ್ರು ಮಾಡಿ ಅದನ್ನ ಕಿತ್ಕೊಂಡು ಹೋಗ್ತಾರೆ, ಇಲ್ಲಂದ್ರೆ ಅವನು ಸಾಯಿಸಿದ್ರು ಕಿತ್ಕೊಂಡು ಹೋಗ್ತಾರೆ, <laughs> ಸಾಯಿಸಿದ್ರು ಕಿತ್ಕೊಂಡು ಹೋಗ್ತಾರೆ. ಆದ್ರೆ ಈ ಮನಿ ಇದೆ ನನ್ನ ಕೈಯಲ್ಲಿ, ಜಪಮಾಲೆ ಮನಿ ಇದೆ, ಆ ಮನೆಯನ್ನು ಯಾರು ತಗೊಂಡು ಹೋಗುದಿಲ್ಲ, ನಿನಗೆ ಯಾರು ಟೆನ್ಷನ್ ಕೊಡಲ್ಲ. ಆ ಚಿಂತಾಮಣಿ ಇದ್ರೆ ಟೆನ್ಷನ್, ಅದು ಹತ್ರ ಇಟ್ಕೊಂಡಾಗ ರಾತ್ರಿ ನಿದ್ದೆ ಬರುದಿಲ್ಲ, ಅಲ್ಲಿ ಯಾರು ತಗೊಂಡು ಹೋದ್ರೆ ಏನೋ, ಕಳ್ಳರು ಬಂದ್ರೆ ಹೇಗೆ, ನನಗ್ ಸಾಯಿಸ್ಬಿಟ್ರೆ ಹೇಗೆ, ಅದೆಲ್ಲ ಟೆನ್ಷನ್ ಇದೆ. ಆದ್ರೆ ಈ ಮನೆಯನ್ನು ಹಿಡ್ಕೊಂಡಾಗ ಆ ಟೆನ್ಷನ್ ಇಲ್ಲ, ತುಂಬಾ ನಿಶ್ಚಿಂತವಾಗಿ ಇರ್ಬೋದು. ಸೊ ಈಗೂ ನಿಶ್ಚಿಂತವಾಗಿರ್ಬೋದು, ಮುಂದೆ ಶಾಶ್ವತವಾಗಿ ನಿಶ್ಚಿಂತವಾಗಿರ್ಬೋದು. ಆ ಪ್ರೇಮಧನ, ಗೋಲೋಕೇರ ಪ್ರೇಮಧನ ಹರಿನಾಮ ಸಂಕೀರ್ತನ ಅದ್ ಹೇಳ್ತಾರೆ. ಗೋಲೋಕದಿಂದ ಕೊಟ್ಟಿರುವಂತ ಹರಿನಾಮ ಪ್ರೇಮಧನ ಅದು ಯಾವುದು? ಸಂಕೀರ್ತನ. ಅದ್ರ ಜೊತೆಗೆ ನಿನ್ನ ಪ್ರೀತಿನೂ ಸಿಗತ್ತೆ. ಸೊ ಆಕ್ಚುಲಿ ಇದು ಯಾಕೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇದು ಈ ಪ್ರೇಮಧನ ಸಿಗತ್ತೆ. ಸೊ ಇದು ಹೇಗೆ, ಆ ವ್ಯಕ್ತಿಗೆ ತುಂಬಾ ಆಸೆ ಇತ್ತು, ಆಸೆ ಇದ್ರೂ ಸಹ ಅವನಿಗೆ ಸನಾತನ, ಅವನೇನ್ ಮಾಡ್ತಾನೆ ಆನಂತರ ಏನ್ ಮಾಡ್ತಾನೆ ಹೇಳಿ, ಆ ಜಪಮಾಲೆ ತಗೊಂಡು ಅವನು ಹರಿನಾಮ ಸ್ಮರಣೆ ಮಾಡ್ತಾನೆ, ತನ್ನ ಜೀವನ ಸಾರ್ಥಕ ಮಾಡ್ಕೊಳ್ತಾನೆ, ಅವನೇ ಮತ್ತೆ ಭಗವಂತನ ಧಾಮಕ್ಕೆ ಹೊರಟು ಹೋಗ್ತಾನೆ, ಶಾಶ್ವತ ಸ್ಥಾನ ಸಿಗತ್ತೆ.